ಇವತ್ತು ಶಿರಾನಗರದಲ್ಲಿ ಪಪ್ಪಿ ವೈಟ್ ಸಮುದಾಯ ಭವನ, ಪಪ್ಪಿ ವೈಟ್ ಪ್ಯಾಲೇಸ್ ಛತ್ರ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಸ್ವಾಮೀಜಿಯವರು, ಬಸವಾನಂದ ಸ್ವಾಮೀಜಿಗಳು ಕೂಡ ಬಂದಿದ್ದಾರೆ ಮತ್ತು ಚಿದಾನಂದ ಗೌಡರವರು, ನಟರಾಜ್ ಅವರು, ರಂಗನಾಥ್ ಅವರೆಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಇದು ಪಪ್ಪಿನೇ ಇನ್ನೂ ಬಂದಿಲ್ಲ, ಬರ್ತಾರೆ. ಈಗ ಬಂದಾಗ ಅದು ಉದ್ಘಾಟನೆ ಆಗ್ತದೆ. ಇವತ್ತು ಒಳ್ಳೆ ಒಳ್ಳೆ ಚೌಲ್ಟ್ರಿನ ಮಾಡಿದ್ದಾರೆ. ಇವತ್ತು ಸಿರಾದಲ್ಲಿ ಎಷ್ಟು ಚೌಲ್ಟ್ರಿ ಮಾಡಿದರೂ ಕೂಡ ಸಾಲದು. ಆ ಚೌಲ್ಟ್ರಿಗಳು ಇವತ್ತು ಮದುವೆ ಕಾರ್ಯಕ್ರಮಗಳಿರ್ಬೋದು ಅಥವಾ ಮನೆಯಲ್ಲೇ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿದ್ದರೂ ಕೂಡ ಚೌಲ್ಟ್ರಿಗೆ ಹೋಗೋದಕ್ಕೆ ಬಯಸ್ತಾರೆ ಈಗ. ಆ ಕಾರಣ ಇದೊಂದು ಜನಕ್ಕೆ ಪೂರಕವಾಗಿ ಸಹಾಯ ಆಗ್ತಕ್ಕಂಥ ಒಂದು ಚೌಲ್ಟ್ರಿ ಆಗಿದೆ. ಆ ಚೌಲ್ಟ್ರಿ ಚೆನ್ನಾಗಿ ನಡೀಲಿ, ಜನರಿಗೆ ಪ್ರಯೋಜನ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ಅಲ್ಲಿ ಪರಮಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಪಪ್ಪಿ ವೈಟ್ ಪ್ಯಾಲೇಸ್ ಅನ್ನೋ ಒಂದು ಸುಸಜ್ಜಿತವಾದಂಥ ಒಂದು ಕಲ್ಯಾಣ ಮಂಟಪ ನಮ್ಮ ಪ್ರತಾಪ್ ಮತ್ತು ಅವರ ಕಸಿನ್ ರಂಗನಾಥ್ ಅವರು ಬಹಳ ಒಂದು ಇವತ್ತಿನ ಬೆಂಗಳೂರು ಮುಂತಾದ ಕಡೆ ಯಾವ ರೀತಿ ಸೌಲಭ್ಯಗಳಿರುತ್ತೆ, ಆ ರೀತಿ ದೊಡ್ಡದಾಗಿ ಯೋಚನೆ ಮಾಡಿ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಕಲ್ಯಾಣ ಮಂಟಪ ಮತ್ತು ಬೇರೆ ಬೇರೆ ಎಲ್ಲ ಕೆಲಸಕ್ಕೂ ಯೂಸ್ ಆಗುವಂಥ ಒಂದು ವಾತಾವರಣವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಖಂಡಿತ ಶಿರಾ ನಗರ ಅತ್ಯಂತ ವೇಗವಾಗಿ ಬೆಳೀತಿರ್ತಕ್ಕಂಥ ಒಂದು ನಗರ. ಒಂದು ಕಡೆ ಇಂಡಸ್ಟ್ರಿಯಲ್ ಕಾರಿಡಾರು, ಮತ್ತು ಇನ್ನೊಂದು ಕಡೆ ಎಜುಕೇಷನ್ ಹಬ್ಬು, ಮತ್ತು ಜನ ಎಲ್ಲ ಒಂದು ಕಡೆ ಒಂದು ದೊಡ್ಡ ಮಟ್ಟಕ್ಕೆ ಬೇರೆ ಬೇರೆ ಉದ್ಯೋಗಗಳನ್ನು ಕೂಡ ಅವಲಂಬಿಸ್ಕೊಂಡು ಶಿರಾಗೆ ಬರ್ತಿದ್ದಾರೆ. ಹಾಗಾಗಿ ಸಹಜವಾಗಿ ಇವತ್ತಿನ ಅವಶ್ಯಕತೆ ತಕ್ಕಂತೆ ಮಾಡಿರೋದು ಖಂಡಿತ ಕೂಡ ಇದು ಸಾರ್ವಜನಿಕವಾಗಿ ಬಹಳಷ್ಟು ಅನುಕೂಲ ಆಗುತ್ತೆ. ಇದು ಏನು ಇವರು ಸಹೋದರರು ಸೇರ್ಕೊಂಡು ಮಾಡಿದ್ದಾರೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ, ಇದರ ಉಪಯೋಗವನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ ನಾನು ಅವ್ರಿಗೆಲ್ಲ ಯಶಸ್ಸನ್ನು ಕೋರ್ತೇನೆ.
ಎಲ್ಲ ನನ್ನ ಶಿರಾ ಜನತೆಗೆ ಪಪ್ಪಿ ವೈಟ್ ಪ್ಯಾಲೇಸ್ ಮಾಲೀಕರಾದ ರಂಗನಾಥ್ ಮಾಡುವ ನಮಸ್ಕಾರಗಳು ಹಾಗೂ ಕನಕ ಜಯಂತಿ ಶುಭಾಶಯಗಳು. ಇವತ್ತು ನಾವಿಲ್ಲಿ ಕಲ್ಲುಕೋಟೆಯ ಯಾದವನಗರ ಬಡಾವಣೆಯಲ್ಲಿ ನಮ್ಮ ಪಪ್ಪಿ ವೈಟ್ ಪ್ಯಾಲೇಸ್ ಅನ್ನೋ ಕಲ್ಯಾಣ ಮಂಟಪವನ್ನು ಶುರು ಮಾಡಿದ್ದೇವೆ. ಇಲ್ಲಿ ಎಲ್ಲ ತರಹದ ಸುಸಜ್ಜಿತವಾದ ಕೊಠಡಿಗಳು ಹಾಗೂ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೌಲ್ಟ್ರಿಗಿನ್ನ ತುಂಬ ಚೆನ್ನಾಗಿದೆ. ಹಾಗೂ ಇಲ್ಲಿ ಉತ್ತಮವಾದ ಪಾರ್ಕ್ ಮತ್ತು ವರ್ಟಿಕಲ್ ಗಾರ್ಡನ್ ಹೊಂದಿದೆ ಹಾಗೂ ರೆಸಾರ್ಟ್ ಥರ ಒಂದು ಫೀಲ್ ಬರುತ್ತೆ ನಮ್ಮ ಚೌಲ್ಟ್ರಿಗೆ ಬಂದರೆ. ಹಾಗೂ ಫೋಟೋಶೂಟ್ಗಳಿಗೆ ಹಾಗೂ ತುಂಬ ಜಾಗ ಇರೋದು, ಪ್ಲಸ್ ನಮ್ಮ ಮಕ್ಕಳಿಗೂ ಹಾಗೂ ಎಲ್ಲ ಹಿರಿಯ ನಾಗರಿಕರಿಗಳಿಗೂ ಆ ಕಡೆ ಕುತ್ಕೊಂಡು ಮಾತಾಡೋದಕ್ಕೆ ಮತ್ತು ಸಾಯಂಕಾಲ ವಾಕ್ ಮಾಡೋದಕ್ಕೆ ಹಾಗೂ ಒಂದು ರೆಸಾರ್ಟ್ ಥರ ಒಂದು ಫೀಲ್ ಮಾಡೋದಕ್ಕೆ ತುಂಬ ಒಳ್ಳೆ ಜಾಗ ಇದು. ಹಾಗೂ ವಾಸ್ತುಗೆ ಸಂಬಂಧಪಟ್ಟಿದ್ದಾಗೆ ಇಲ್ಲಿ ಉತ್ತರ ಹಾಗೂ ಪೂರ್ವಗಳಿಗೆ ನೀರು ಹರಿಯುತ್ತೆ. ವಾಸ್ತು ಸಂಬಂಧಪಟ್ಟ ಜಾಗ ನಮ್ಮಲ್ಲಿ ತುಂಬ ದಂಪತಿಗಳಿಗೆ ಒಳ್ಳೇದಾಗೋ ಎಲ್ಲ ಲಕ್ಷಣಗಳು ಚೆನ್ನಾಗಿದೆ ಅಂತ ನಮ್ಮ ಎಲ್ಲ ಜನತೆಗಳು ತಿಳ್ಕೊಂಡಿದ್ದಾರೆ. ಹಾಗೂ ತುಂಬ ಒಳ್ಳೇದು, ಯಾಕಂದ್ರೆ ಪೂರ್ವ ಹಾಗೂ ಉತ್ತರಕ್ಕೆ ನೀರು ಹರಿಯೋದು ಶುಭ ಅಂತ ಎಲ್ಲ ಹೇಳ್ತಾರೆ ಹಾಗೂ ಶುಭಕರ. ಇನ್ನೇನು, ಎಲ್ಲರೂ ದಯವಿಟ್ಟು ನಮ್ಮ ಚೌಲ್ಟ್ರಿಗೆ ಒಂದ್ಸರಿ ವಿಸಿಟ್ ಮಾಡಿ ಹಾಗೂ ಎಲ್ಲವನ್ನು ನೋಡಿಕೊಂಡು ನಿಮ್ಗೆ ಏನ್ ಅನ್ಸುತ್ತೆ ಒಂದು ಅನಿಸಿಕೆ ತಿಳಿಸಿ. ಧನ್ಯವಾದಗಳು.
ಶುರು ಮಾಡ್ಲಾ? ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ, ಪಪ್ಪಿ ವೈಟ್ ಪ್ಯಾಲೇಸ್ ಅನ್ನುವಂತಹ ಕಲ್ಯಾಣ ಮಂಟಪವನ್ನ ಇವತ್ತು ಉದ್ಘಾಟಿಸಿರುವಂಥದ್ದು ಬಹಳ ಖುಷಿ ಸಂತೋಷವನ್ನ ಕೊಟ್ಟಿರುವಂಥದ್ದು. ಈ ಒಂದು ವೈಟ್ ಪ್ಯಾಲೇಸು ಅದ್ಭುತವಾಗಿ ನಿರ್ಮಾಣಗೊಂಡಿದೆ. ಇಲ್ಲಿ ಈಶಾನ್ಯ ಮೂಲೆಯ ಪೂರ್ವ ದಿಕ್ಕಿಗೆ ಬಲಮುರಿ ಗಣೇಶ್ವರನನ್ನ ಪ್ರತಿಷ್ಠಾಪಿಸುವುದರ ಮೂಲಕವಾಗಿ ವಿವಾಹ ಕಲ್ಯಾಣ ಮಂಟಪದ ವಾಸ್ತು ಪ್ರಕಾರವಾಗಿ ನವ ದಂಪತಿಗಳು ವಿವಾಹವಾಗುವಂತಹ ಒಂದು ಅದ್ಭುತವಾದ ಕಾರ್ಯಕ್ಕೆ ಈ ಎಲ್ಲ ಯುವಕರು ಸೇರಿ ಈ ಒಂದು ಕಲ್ಯಾಣ ಮಂಟಪವನ್ನ ನಿರ್ಮಾಣ ಮಾಡಿಸಿರುವಂಥದ್ದು. ಒಂದು ಖುಷಿ ಸಂತೋಷ ಏನಪ್ಪಾ ಅಂತಂದ್ರೆ, ಈ ಭಾಗದಲ್ಲಿ ಶಿರದಲ್ಲಿ ವ್ಯವಸ್ಥಿತವಾಗಿರುವಂತಹ ಪಪ್ಪಿ ವೈಟ್ ಪ್ಯಾಲೇಸು ಅದ್ಭುತವಾಗಿ ಬಂದಿರುವಂಥದ್ದು, ವಾಸ್ತು ಪ್ರಕಾರವಾಗಿ ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿರುವಂಥದ್ದು. ಅವರೆಷ್ಟು ಒಂದು ಭಕ್ತಿಯಿಂದ ಮಾಡಿದ್ದಾರೆ ಅಂದ್ರೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು ಎಂಬ ಶರಣರ ವಾಣಿಯಂತೆ ಅವರು ಇದನ್ನ ಅದ್ಭುತವಾಗಿ ನಿರ್ಮಿಸಿ ಬಡವರು, ಮಧ್ಯಮ ವರ್ಗದವರು ಮತ್ತು ಒಂದು ವ್ಯವಸ್ಥೆಗೆ ನಿಲುಕುವಂತೆ ಎಲ್ಲರನ್ನ ಒಳಗೊಂಡು ಇಲ್ಲಿ ವಿವಾಹ ಮಾಡುವಂತೆ ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವ ಸಮುದಾಯದವರು ಇಲ್ಲಿ ವಿವಾಹ ಮಹೋತ್ಸವವನ್ನ ಮಾಡಿಕೊಳ್ಳುವ ವಾತಾವರಣವನ್ನ ವ್ಯವಸ್ಥೆ ಮಾಡಿದ್ದಾರೆ. ಬಹಳ ತುಂಬಾ ಚೆನ್ನಾಗಿ ಉತ್ತರಕ್ಕೆ ಮುಖ ಮಾಡಿ ಕಲ್ಯಾಣ ಮಂಟಪದಲ್ಲಿರುವಂತಹ ಒಂದು ವಿಶೇಷವಾದಂತ ಒಂದು ಮಂಟಪ ಇದಾಗಿರುವಂಥದ್ದು. ಅದು ಉತ್ತರೋತ್ತಮವಾದ ಅಭಿವೃದ್ಧಿಯನ್ನ ಮತ್ತು ದಂಪತಿಗಳಲ್ಲಿ ಸಾಮರಸ್ಯವನ್ನ ಬೆಸೆಯುವಂತಹ ಒಂದು ಕಲ್ಯಾಣ ಮಂಟಪ ಇದಾಗಿದೆ. ಬಹಳ ತುಂಬಾ ಖುಷಿ ಸಂತೋಷವನ್ನ ಕೊಡ್ತಿದೆ. ಇದರ ನಿರ್ಮಾತೃಗಳಾಗಿರುವಂತಹ ರಂಗನಾಥ್ರವರು ಮತ್ತು ಅವರ ತಂದೆ, ಕುಟುಂಬಸ್ಥರು ಮತ್ತು ಅವರೆಲ್ಲ ಸ್ನೇಹಿತರು ಇದನ್ನ ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಅವರಿಗೂ ಅವರ ಕುಟುಂಬಕ್ಕೂ ಆ ಪರಮಾತ್ಮ ಆರೋಗ್ಯ, ಆಯುಷ್ಯ, ಸಂಪತ್ತು, ನೆಮ್ಮದಿ ಸದಾ ಕರುಣಿಸಲಿ. ರಂಗನಾಥ್ ಅವರಿಗೆ ಶೀಘ್ರ ಕಲ್ಯಾಣ ಪ್ರಾಪ್ತರಸ್ತು ಆಗ್ಲಿ ಅಂತ ಆಶೀರ್ವಾದವನ್ನ ಮಾಡಿದ್ದೇವೆ. ಶೀಘ್ರದಲ್ಲೇ ವಿವಾಹ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ. ಶರಣು ಶರಣಾರ್ಥಿ.